ಕಣ್ಣನ್ ದೇವಲ್ ಚಾಪುಡಿ ಪಾಕಿಸ್ತಾನ್ ಪುಡಿ ಪುಡಿ ಅಂತ ಹೆಸರೇ ಹೇಳುತ್ತೆ, P O K Pak occupied Kashmir. ನಿಜವಾಗ್ಲೂ ಪಾಕಿಸ್ತಾನ ಆರ್ಥಿಕವಾಗಿ ಪುಡಿ ಪುಡಿ ಆಗ್ತಾ ಇದೆ. ಇದಕ್ಕೆ ದೇಶದ ಪ್ರಧಾನಮಂತ್ರಿ ಅವರು ಹೇಳ್ತಾರೆ, ಈ ಇಂಡಿಯಾ ಅನ್ನುವಂಥ ಕೂಟ ಏನಿದೆಯಲ್ಲ ಇದು ಹೇಡಿಗಳ ಕೂಟ ಇದು. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ಶಾಲೆಯಲ್ಲಿ ಇರಬೇಕಾದ್ರೆ, ಕಾಲೇಜಲ್ಲಿ ಇರಬೇಕಾದ್ರೆ ಈ ಪಾಕಿಸ್ತಾನಿಗಳು ಕಾಶ್ಮೀರದಲ್ಲಿರುವಂಥ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಮಾಡಿದಾಗ ನಾವು ನಮ್ಮ ರಾಜ್ಯದಲ್ಲಿ ಜಿಲ್ಲೆಗಳಲ್ಲಿ ಹೋರಾಟ ಪ್ರತಿಭಟನೆ ಎಲ್ಲ ಮಾಡ್ತಿರ್ಬೇಕಾದ್ರೆ ಒಂದು ಘೋಷವಾಕ್ಯವನ್ನು ಕೂಗ್ತಾ ಇದ್ವಿ, ಕಣ್ಣನ್ ದೇವಲ್ ಚಾಪುಡಿ ಪಾಕಿಸ್ತಾನ್ ಪುಡಿ ಪುಡಿ ಅಂತ. ಇವತ್ತು ನಿಜವಾಗ್ಲೂ ಪಾಕಿಸ್ತಾನ ಆರ್ಥಿಕವಾಗಿ ಪುಡಿ ಪುಡಿ ಆಗ್ತಾ ಇದೆ. ಪಾಕ್ ಆಕ್ರಮಿತ Kashmir, P O K, Pakistan occupied Kashmir, ಇವತ್ತು ಬೆಲೆ ಏರಿಕೆಯಿಂದ ಹಣದುಬ್ಬರದಿಂದ ತುಂಬ ಕಷ್ಟವನ್ನು ಎದುರಿಸ್ತಾ ಇದೆ. ಪ್ರತಿಭಟನೆ ಮೊದಲು ಶಾಂತಿಯುತವಾಗಿ ಪ್ರತಿಭಟನೆಯನ್ನ ಮಾಡಿದ್ರು, ನಂತರ ಅರೆ ಸೇನಾ ಪಡೆಗಳು ಪೊಲೀಸರನ್ನ ನೇಮಿಸಿ ಗೋಲಿಬಾರನ್ನ ಮಾಡಲಾಯಿತು, ತುಂಬ ಜನ ಕಾಶ್ಮೀರಿಗಳ ಹತ್ಯೆ ಕೂಡ ಮಾಡಲಾಯಿತು. ಉಗ್ರ ಹೋರಾಟ ಮಾಡಕ್ಕೆ ಶುರು ಮಾಡಿದ್ರು. ಬೆಲೆ ಏರಿಕೆ, ಸಾಲ ತುಂಬ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಆದರೂ ಇವರಿಗೆ kashmir ಬೇಕು ಇವರಿಗೆ. ಇಲ್ಲಿ ನಮ್ಮ ಭಾರತದಲ್ಲಿ ಕೆಲವೊಬ್ಬರ ಹೇಳಿಕೆಗಳು, ಸ್ಟೇಟ್ಮೆಂಟ್ಗಳು ಹೇಗಿದಾವೆ ಅಂದ್ರೆ, ಮಾಜಿ ಸಿ ಎಂ, ಜಮ್ಮು ಕಾಶ್ಮೀರದ ಮಾಜಿ ಸಿ ಎಂ ಅವ್ರು ಹೇಳ್ತಾರೆ, ಪಾಕಿಸ್ತಾನ ಏನು ಬಳೆ ತೊಡ್ಕೊಂಡು ನಿಂತಿದ್ಯಾ, ಪಾಕಿಸ್ತಾನ ಏನು ಬಳೆ ಹಾಕೊಂಡಿದ್ಯಾ ಪಿ ಒ ಕೆನ ಬಿಟ್ಕೊಡಕ್ಕೆ, ಅವ್ರ ಹತ್ರ ಅಣ್ವಸ್ತ್ರ ಇದಾವೆ, ಅಣುಬಾಂಬ್ಗಳಿದಾವೆ ಅಂತ ಫಾರೂಕ್ ಅಬ್ದುಲ್ಲಾ, ನ್ಯಾಷನಲ್ ಕಾನ್ಫರೆನ್ಸ್ನ ಮುಖ್ಯಸ್ಥ ಫಾರೂಕ್ ಅಬ್ದುಲ್ಲಾ ಹೇಳ್ತಾರೆ. ಏನು ಜಮ್ಮು ಕಾಶ್ಮೀರ್ನ ಮಾಜಿ ಸಿ ಎಂ ಆದಂತ ಫಾರೂಕ್ ಅಬ್ದುಲ್ಲಾ ಅವರು ಈ ಮಾತನ್ನ, ಈ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಯಾವಾಗ ಕೊಡ್ತಾರೆ? ಯಾವಾಗ ರಾಜನಾಥ್ ಸಿಂಗ್ ಹೇಳ್ತಾರೆ ಪಾಕ್ ಆಕ್ರಮಿತ Kashmir ಭಾರತಕ್ಕೆ ವಿಲೀನ ಆಗುತ್ತೆ ಅಂತ ಈ ಮಾತನ್ನ ಹೇಳಿದಾಗ ಮಾಜಿ ಸಿ ಎಂ, ಕಾಶ್ಮೀರದ ಮಾಜಿ ಸಿ ಎಂ ಈ ಮಾತನ್ನ ಹೇಳ್ತಾರೆ. ಇದಕ್ಕೆ ದೇಶದ ಪ್ರಧಾನಮಂತ್ರಿ ಅವರು ಹೇಳ್ತಾರೆ, ಈ ಇಂಡಿಯಾ ಅನ್ನುವಂಥ ಕೂಟ ಏನಿದೆಯಲ್ಲ ಇದು ಹೇಡಿಗಳ ಕೂಟ, ಇದು ಅಣ್ವಸ್ತ್ರಕ್ಕೆ ಹೆದರುವಂಥವ್ರು ಇದ್ದಾರೆ ಇವರ ಕೂಟದಲ್ಲಿ, ನಾವು ಪರಿಸ್ಥಿತಿ ಹಂಗೆ ಬಂದ್ರೆ ಇವ್ರಿಗೆ ಬಳೆನೂ ತೊಡಸ್ತೀವಿ ಅಂತ ಪರೋಕ್ಷವಾಗಿ ಟಾಂಗ್ ಕೊಟ್ಟಿದ್ದಾರೆ. ಯಾರಿಗೆ? ಮಾಜಿ ಸಿ ಎಂ ಫಾರೂಕ್ ಅಬ್ದುಲ್ಲಾಗೆ ಟಾಂಗ್ ಕೊಟ್ಟಿದ್ದಾರೆ ನರೇಂದ್ರ ಮೋದಿ ಅವರು. ಪಾಕಿಸ್ತಾನದಲ್ಲಿ ಪ್ರತಿಯೊಂದರ ಬೆಲೆ ಕೂಡ ಏರಿಕೆಯಾಗಿದೆ ರೀ. ಪಾಕಿಸ್ತಾನ, ಭಾರತ ಪಾಕಿಸ್ತಾನದ ಇತಿಹಾಸ ಪ್ರತಿಯೊಬ್ಬರಿಗೂ ಗೊತ್ತು. ನಾಲ್ಕು ಯುದ್ಧಗಳನ್ನ ನಾವು ಆಡಿದ್ವಿ ಪಾಕಿಸ್ತಾನ ಜೊತೆ, ನಾಲ್ಕು ಯುದ್ಧಗಳಾದ್ವು ನಮ್ದು. ನೈನ್ಟೀನ್ ಫೋರ್ಟಿ ಸೆವೆನ್ ಫೋರ್ಟಿ ಏಟರ ಯುದ್ಧ ಯಾರ ಗೆಲುವಾಯಿತು? ಭಾರತದ ಗೆಲುವಾಯಿತು. ನೈನ್ಟೀನ್ ಸಿಕ್ಸ್ಟಿ ಫೈವ್ ವಾರ್ ಯಾರ ಗೆಲುವಾಯಿತು? ಭಾರತದ್ದೇ ಗೆಲುವಾಯಿತು. ನೈನ್ಟೀನ್ ಸೆವೆಂಟಿ ಒನ್ ವಾರಲ್ಲಿ ಯುದ್ಧದಲ್ಲಿ ಗೆಲುವು ಯಾರ್ದಾಯ್ತು? ಭಾರತದ್ದೇ ಗೆಲುವಾಯಿತು. ನೈನ್ಟೀನ್ ನೈನ್ಟಿ ನೈನ್ ಯಾವಾಗ ನಮ್ಮ ದೇಶದ ಪ್ರಧಾನಿ ನಿಮ್ಮ ಜೊತೆ ಕೈ ಜೋಡಿಸಿ ಹಗ್ ಮಾಡಿಕೊಂಡು ಸಂಜೋತಾ ಎಕ್ಸ್ಪ್ರೆಸ್ ತಗೊಂಡು ಲಾಹೋರಿಗೆ ಬಂದ್ವಿ, ಇನ್ನೇನು ಭಾರತ ಪಾಕಿಸ್ತಾನ ಮೈತ್ರಿ ಆಗ್ಬಿಟ್ಟಿದೆ ಅನ್ನುವಂಥ ಸಮಯದಲ್ಲಿ ನೀವು ಹಿಂದ್ಗಡೆಯಿಂದ ಬೆನ್ನಿಗೆ ಚೂರಿ ಹಾಕಿದ್ರಿ. ನೈನ್ಟೀನ್ ನೈನ್ಟಿ ನೈನ್ ಕಾರ್ಗಿಲ್ ಯುದ್ಧವನ್ನ ಯಾವಾಗಲೂ ಮರೆಯಕ್ಕೆ ಸಾಧ್ಯ ಇಲ್ಲ ನಾವು.
ಐದ್ನೂರಕ್ಕೂ ಅಧಿಕ ಸೈನಿಕರನ್ನ ಕಳ್ಕೊಂಡಿದ್ದೀವಿ. ಇಂತಹ ಸಂದರ್ಭದಲ್ಲೂ ಕೂಡ ದೇಶದಲ್ಲಿ ಇದ್ದು ಪಾಕಿಸ್ತಾನದಲ್ಲಿ ಅಣ್ವಸ್ತ್ರ ಇದೆ, ಅಣು ಬಾಂಬ್ಗಳಿದಾವೆ, ಅವ್ರೇನು ಬಳೆ ತೊಟ್ಕೊಂಡಿದಾರಾ ಪಿ ಒ ಕೆನ ಬಿಟ್ಕೊಡೋಕೆ? ಪಿ ಒ ಕೆ ಹೆಸರೇ ಹೇಳುತ್ತೆ, P O K Pak occupied Kashmir. ಅಲ್ಲಿ ಮಾಂಸ ತಿನ್ಬೇಕು, ಚಿಕನ್ ತಿನ್ಬೇಕು, ಮಟನ್ ತಿನ್ಬೇಕು ಅಂದ್ರೆ ಇವ್ರ ಹತ್ರ ದುಡ್ಡಿಲ್ಲ, ಆದ್ರೂ ಇವ್ರಿಗೆ kashmir ಬೇಕು. ಚಿತ್ರಾನ್ನ ಮಾಡಿದ್ರೆ ತರಕಾರಿ ತಗೊಳಕ್ಕೂ ಕೂಡ ಇವರಿಗೆ ದುಡ್ಡಿನ ದುಡ್ಡಿನ ಸಮಸ್ಯೆ ಇದೆ, ಆದ್ರೂ ಇವ್ರಿಗೆ kashmir ಬೇಕು. ಒಂದು ಮೊಟ್ಟೆಯ ಬಿರಿಯಾನಿ ಮಾಡೋಕ್ಕೂ ಕೂಡ ಇವರು ಸಾವಿರಾರು ರೂಪಾಯಿ ಖರ್ಚು ಮಾಡುವಂತ ಸಂದರ್ಭ ಪರಿಸ್ಥಿತಿ ಬಂದಿದೆ, ಆದ್ರೂ ಇವ್ರಿಗೆ kashmir ಬೇಕು. ಅದರಲ್ಲಿ ಕೂಡ ಈ ತರಹದ ಸ್ಟೇಟ್ಮೆಂಟ್ಗಳು, ಹೇಳಿಕೆಗಳು, ವಾಗ್ದಾಳಿಗಳು ನಡೀತಾನೆ ಇದ್ದಾವೆ. ಮೊದಲು ಶಾಂತಿಯುತವಾಗಿ ಪ್ರತಿಭಟನೆ ಮಾಡಲಾಯಿತು. ಇದರಲ್ಲಿ ಅರೆ ಸೇನಾಪಡೆ ಮತ್ತು ಪ್ರತಿಭಟನಾಕಾರರ ಮಧ್ಯದಲ್ಲಿ ಘರ್ಷಣೆ ಆಯಿತು. ಪ್ರತಿಭಟನಾಕಾರರು ಗೋಲಿಬಾರ್ಗೆ ತುತ್ತಾಗಿ ನಾಲ್ಕು ಜನ ತೀರ್ ಹೋದ್ರು. ಈ ತರಹದ ಪರಿಸ್ಥಿತಿ ಕರಾಳ ದಿನ ಪಾಕ್ ಆಕ್ರಮಿತ kashmirದಲ್ಲಿ ಅಥವಾ ಸಂಪೂರ್ಣ ಪಾಕಿಸ್ತಾನದಲ್ಲಿ ನಡೀತಾ ಇದೆ. ಮುಂದೆ ಏನಾಗುತ್ತೆ, ಇತಿಹಾಸದ ಪುಟಗಳಲ್ಲಿ kashmirದ ಪಾಕ್ ಆಕ್ರಮಿತ kashmir ಏನಾಗುತ್ತೆ ಅದನ್ನ ಕಾದು ನೋಡಬೇಕು, ತಿಳ್ಕೊಳ್ಬೇಕು. ಇಂತಹ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.